ರಾಜ್ಯದಲ್ಲಿ microfinance ಅಟ್ಟಹಾಸ ಹೆಚ್ಚಾಗ್ತಾ ಇದ್ದಂತೆ ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿತ್ತು, ಸುಗ್ರೀವಾಜ್ಞೆಯನ್ನ ಹೊರಡಿಸಬೇಕು ಅಂತ. ಆದ್ರೆ ಅದಕ್ಕೆ ಈಗ ಅಂಕಿತ ಸಿಗ್ಲೇ ಇಲ್ಲ. ರಾಜ್ಯಪಾಲರಾಗಿರುವಂತ ಥಾವರ್ ಚಂದ್ ಗೆಹ್ಲೋಟ್ ಅವರು ಅಂಕಿತ ಹಾಕಿಲ್ಲ, ಸೈನ್ ಹಾಕಿಲ್ಲ, ಒಪ್ಪಿಗೆ ಕೊಟ್ಟಿಲ್ಲ. ಸರ್ಕಾರದ microfinance ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ದಾರೆ. ಅಂಕಿತ ಹಾಕದೆ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಸ್ಪಷ್ಟನೆಯನ್ನ ಕೇಳಿದ್ದಾರೆ, ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿ. ಫೈನಾನ್ಸ್ ಸುಗ್ರೀವಾಜ್ಞೆ ವಾಪಸ್ ಕಳಿಸೋದಕ್ಕೆ ಕೂಡ ಒಂದಷ್ಟು ಕಾರಣಗಳಿವೆ, ಸ್ಪಷ್ಟನೆ ಕೊಡಿ ಅಂತ ಕೇಳಿದ್ದಾರೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು. ಯಾತಕ್ಕಾಗಿ ಸುಗ್ರೀವಾಜ್ಞೆಗೆ ಅವರು ಸೈನ್ ಮಾಡಿಲ್ಲ, ಯಾಕೆ ವಾಪಸ್ ಕಳಿಸಿದ್ದಾರೆ, ಒಂದಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ. ಈ ಕಾರಣಗಳಿಗೆ ಸ್ಪಷ್ಟನೆ ಕೊಡಿ ಅಂತ ಹೇಳಿದ್ದಾರೆ. ಸ್ಪಷ್ಟನೆ ಸಿಕ್ಮೇಲಾದ್ರೂ, ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಉತ್ತರ ಕೊಟ್ಮೇಲೆ, ಸ್ಪಷ್ಟನೆ ಕೊಟ್ಮೇಲಾದ್ರೂ ಅದಕ್ಕೆ ಅಂಕಿತ ಬೀಳುತ್ತಾ, ಅದು ಕುತೂಹಲವನ್ನ ಕೆರಳಿಸ್ತಾ ಇದೆ. ಸುಗ್ರೀವಾಜ್ಞೆ ಒಂದು ಜಾರಿಗೆ ಬಂದ್ರೆ ಸಾಲ ಪಡ್ಕೊಂಡವರು ಒಂದ್ ರೀತಿ ನೆಮ್ಮದಿಯಿಂದ ನಿರಾಳವಾಗಿ ನಿಟ್ಟುಸಿರು ಬಿಡ್ತಾರೆ ಎನ್ನಲಾಗ್ತಾ ಇತ್ತು. ಬಟ್ ಈಗ ಸುಗ್ರೀವಾಜ್ಞೆಗೆ ಸೈನ್ ಹಾಕಿಲ್ಲ, ಒಪ್ಪಿಗೆ ಕೊಟ್ಟಿಲ್ಲ ಥಾವರ್ ಚಂದ್ ಗೆಹ್ಲೋಟ್ ಅವರು. ಯಾತಕ್ಕಾಗಿ ಸುಗ್ರೀವಾಜ್ಞೆಯಿಂದ ಸಾಲ ಕೊಟ್ಟವರಿಗೆ, ಪಡೆದವರಿಗೆ ಏನ್ ಎಫೆಕ್ಟ್ ಆಗ್ಬಹುದು, ಹಾಗಾದ್ರೆ ಯಾಕೆ ರಾಜ್ಯಪಾಲರು ವಾಪಸ್ ಕಳಿಸಿದ್ರು ಅಂತ ನೋಡುದಾದ್ರೆ, ಸುಗ್ರೀವಾಜ್ಞೆಯಲ್ಲಿ ಸಾಲ ಪಡೆದವರ ರಕ್ಷಣೆಗೆ ಮಾತ್ರ ನೀವು ಗಮನ ಹರಿಸಿದ್ದೀರಾ. ಸಹಜ ನ್ಯಾಯದ ಅಡಿಯಲ್ಲಿ ಸಾಲ ಕೊಟ್ಟವರಿಗೆ ಯಾವ ರಕ್ಷಣೆಯೂ ಕೂಡ ನಿಮ್ಮ ಈ ಸುಗ್ರೀವಾಜ್ಞೆಯಲ್ಲಿ ಕಾಣಿಸ್ತಾ ಇಲ್ಲ. ಸುದೀರ್ಘ ಅವಧಿಯಲ್ಲಿ ಇದು ಮಾರಕವಾಗಲಿದೆ ಅಂತ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಇನ್ನು ಮೈಕ್ರೋ ಫೈನಾನ್ಸ್ನಲ್ಲಿ ಮೂರು ಲಕ್ಷಕ್ಕಿಂತ ಜಾಸ್ತಿ ಸಾಲ ಕೊಡೋದಿಲ್ಲ ಅಂತ ಹೇಳ್ತೀರಾ, ಬಟ್ ನೀವು ಐದು ಲಕ್ಷ ದಂಡ ಹೇಗೆ ವಿಧಿಸ್ತೀರಾ? ಇದು ಕನ್ಫ್ಯೂಷನ್ಸ್ ಇದೆ, ಕ್ಲಿಯರ್ ಮಾಡಿ ಸ್ಪಷ್ಟನೆ ಕೊಡಿ ಅಂತ ಕೇಳಿದ್ದಾರೆ. ಇನ್ನು ಸಾಲ ಪಡೆಯುವವರ ಬಳಿ ಏನೂ ದಾಖಲೆ ತೆಗೆದುಕೊಳ್ಬಾರ್ದು ಅಂತ ಹೇಳಿದ್ದೀರಾ, ಆದ್ರೆ ಇದು ಸರ್ಕಾರಿ ಸಂಸ್ಥೆಗಳ ಸಾಲದ ವೇಳೆ ಅನುಸರಿಸಬೇಕಾದಂಥ ಸ್ಥಿತಿ. ನೀವೇನು ದಾಖಲೆಗಳನ್ನ ಕೊಡದೆ ಹೇಗೆ ಸಾಲ ಕೊಡ್ತಾರೆ? ಇನ್ನು ಶಿಕ್ಷೆ ಪ್ರಮಾಣ ಅಂತ ಬಂದಾಗ ಹತ್ತು ವರ್ಷ ವಿಧಿಸಲಾಗಿದೆ. ಈ ಶಿಕ್ಷೆ ಪ್ರಮಾಣದಲ್ಲಿ ಯಾವುದೇ ರೀತಿಯ ಲಾಜಿಕ್ ಕಾಣಿಸ್ತಾ ಇಲ್ಲ. ಪ್ರಾಮಾಣಿಕವಾಗಿ ಸಾಲ ಕೊಟ್ಟವರಿಗೂ ಕೂಡ ಇದು ಎಫೆಕ್ಟ್ ಆಗಲಿದೆ. ಅಂದ್ರೆ ಪ್ರಾಮಾಣಿಕವಾಗಿ ಸಾಲ ಕೊಟ್ಟಿರ್ತಾರೆ, ಪ್ರಾಮಾಣಿಕವಾಗಿ ಒಳ್ಳೆ ರೀತಿಯಲ್ಲೇ ವಸೂಲಿ ಮಾಡೋದಕ್ಕೆ ಬಂದಿರ್ತಾರೆ, ಅವ್ರ ಮೇಲೂ ಕೂಡ ಇಂತಹ ನಿಯಮಗಳು ಅನ್ವಯ ಆಗ್ಬಿಟ್ರೆ ಸಾಲ ಕೊಟ್ಟವ್ರು ಏನ್ ಮಾಡ್ಬೇಕು ಅಂತ ರಾಜ್ಯಪಾಲರು ಪ್ರಶ್ನೆ ಮಾಡಿರೋದು. ಇನ್ನು ಸಾಲವನ್ನ ಪ್ರಾಮಾಣಿಕವಾಗಿ ಮರುಪಾವತಿ ಮಾಡುವವ್ರಿಗೂ ಕೂಡ ಇಂಥದ್ದೇ ಸಮಸ್ಯೆ ಎದುರಾಗುತ್ತೆ. ಬಜೆಟ್ ಅಧಿವೇಶನ ಹತ್ತಿರ ಆಗ್ತಾ ಇರುವಾಗ ಸದನದಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಪೊಲೀಸರು ಸರಿಯಾದ ಕ್ರಮ ಕೈಗೊಳ್ಳದೇ ಇರೋದಕ್ಕೆ ಮತ್ತೊಂದು ಕಾನೂನಿನ ಅಗತ್ಯ ಇಲ್ಲ. ಈಗ ಇರುವಂತ ರೂಲ್ಸ್ಗಳೇನಿದ್ದಾವೆ, ಕಾನೂನು ಏನಿದೆ ಅದನ್ನ ಸರಿಯಾಗಿ ಅನ್ವಯಿಸೋದಕ್ಕೆ ಅಥವಾ ಅದನ್ನ ಸರಿಯಾಗಿ ಪಾಲನೆ ಮಾಡೋದಕ್ಕೆ ಪೊಲೀಸರು ಏನ್ ಕ್ರಮ ವಹಿಸ್ಬೇಕೋ ಅದನ್ನ ಸರಿಯಾಗಿ ಪಾಲಿಸ್ತಾ ಇಲ್ಲ ಪೊಲೀಸರು. ಹಾಗಾಗಿ ನೀವು ಅದ್ರ ಬಗ್ಗೆ ವಹಿಸಿ ಕ್ರಮ ವಹಿಸಿ, ಅದನ್ನ ಬಿಟ್ಟು ಜನರ ಬಗ್ಗೆ ಇರುವಂಥ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಈ ಸುಗ್ರೀವಾಜ್ಞೆ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸುಗ್ರೀವಾಜ್ಞೆಯನ್ನ ಏನು ಕಳ್ಸಿಕೊಟ್ಟಿದ್ರಲ್ಲ, ಇದಕ್ಕೆ ಸೈನ್ ಹಾಕೊಡಿ ಅಂತ ರಾಜ್ಯಪಾಲರಿಗೆ, ಆ ಸುಗ್ರೀವಾಜ್ಞೆಯಲ್ಲಿ ಏನಿತ್ತು ಅಂತ ನೋಡೋದಾದ್ರೆ, ಕಿರುಕುಳ ಕೊಟ್ರೆ microfinance ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇತ್ತು. ವಸೂಲಿ ವೇಳೆ ಸಾಲಗಾರರಿಗೆ ಹಿಂಸೆ ಕೊಡೋದು, ಹಲ್ಲೆ ಮಾಡೋದು, ಅವಮಾನ ಮಾಡೋದು ಇದೆಲ್ಲವೂ ಕೂಡ ನಿಷಿದ್ಧ ಅನ್ನುವಂಥ ಅಂಶ ಇತ್ತು. ಇನ್ನು ಕಿರುಕುಳ ಕೊಟ್ರೆ ಗರಿಷ್ಠ ಮೂರರಿಂದ ಹತ್ತು ವರ್ಷ ಜೈಲು ದಂಡ, ಐದು ಲಕ್ಷದವರೆಗೂ ಕೂಡ ದಂಡ ಇರುತ್ತೆ ಅಂತ ಅದರಲ್ಲಿ ಉಲ್ಲೇಖ ಮಾಡಿದ್ರು. ಇನ್ನು ಕೆಲವು ಟಾರ್ಚರ್ ಕೊಡ್ತಾರೆ, ದೌರ್ಜನ್ಯ ಕೊಡ್ತಾರೆ, ಅದು ಕೂಡ ನಾನ್ ಬೇಲಬಲ್ ಕೇಸ್ ಆಗುತ್ತೆ, ಆ ರೀತಿ ಪರಿಗಣಿಸ್ತೀವಿ ಅಂತ ಇತ್ತು. ಇನ್ನು ಸಾಲ ಕೊಡುವಾಗ ಏನನ್ನಾದ್ರೂ ಅಡಮಾನ ಪಡಿಬಾರ್ದು, ಬಲವಂತವಾಗಿ ಈ ಸ್ಥಿರಾಸ್ತಿ ಇರ್ಬೋದು, ದಾಖಲೆಯನ್ನ ಕಸಿದ್ಕೊಂಡು ದಬ್ಬಾಳಿಕೆ ಮಾಡಬಾರ್ದು, ದೌರ್ಜನ್ಯ ನೀವು ಎಸ್ಕೋ ಹಾಗೆ ಇಲ್ಲ. ಈ ಗೂಂಡಾಗಳನ್ನ ಬಳಸ್ಕೊಳ್ತಾರೆ ವಸೂಲಿ ಮಾಡೋದಕ್ಕೆ, ಮನೆಗೆ ಭೇಟಿ ಕೊಡೋದು, ಬೆದರಿಕೆ ಹಾಕೋದು, ಇವೆಲ್ಲವೂ ಕೂಡ ಗಂಭೀರ ಅಪರಾಧ ಅಂತ ಕೂಡ ಸುಗ್ರೀವಾಜ್ಞೆಯಲ್ಲಿತ್ತು. ಸಾಲಗಾರರ ದೈನಂದಿನ ಕೆಲಸಗಳಿಗೆ ತೊಂದರೆ ಕೊಟ್ಟರು ಕೂಡ ನಿಮ್ಮ ಲೈಸೆನ್ಸ್ ರದ್ದಾಗುತ್ತೆ, ಸಾಲ ಕಟ್ಟಿದ್ದಕ್ಕೆ ಅಧಿಕೃತ ಸಹಿ ಮಾಡಿದಂತ ರಶೀದಿಯನ್ನು ಕೂಡ ನೀವು ಕೊಡಬೇಕು, ಅದು ಕಡ್ಡಾಯ. ಇನ್ನು ಸಾಲಗಾರರು ಬಡ್ಡಿ, ಇ ಎಂ ಐ ಡೀಟೇಲ್ಸ್ ಕೇಳಿದ್ರೆ ಸಂಸ್ಥೆಗಳು ಕೊಡಲೇಬೇಕು. ಫೈನಾನ್ಸ್ಗಳು ಕಡ್ಡಾಯವಾಗಿ ಸ್ಥಳೀಯ ಕಚೇರಿಯನ್ನ ಹೊಂದಿರಬೇಕು. ಕಂಪನಿಗಳು ಹಾಗೂ ಲೇವಾದೇವಿದಾರರೇನಿರ್ತಾರೆ ಸಂಸ್ಥೆಗಳನ್ನ ನೋಂದಣಿ ಮಾಡಿಕೊಳ್ಳೋದು ಕಡ್ಡಾಯ. ಸುಗ್ರೀವಾಜ್ಞೆ ಹೊರಡಿಸಿದಂತ ಮೂವತ್ತು ದಿನಗಳೊಳಗೆ ನೋಂದಣಿ ಮಾಡ್ಕೋಬೇಕು. ನಿಮ್ದು ಯಾವ ಸಂಸ್ಥೆ, ಎಲ್ಲಿದೆ, ಏನ್ ಕತೆ, ಎಷ್ಟು ಬ್ರಾಂಚ್ ಇದಾವೆ ಅಂತ. ಇನ್ನು ಪ್ರಾಧಿಕಾರ ಡಿ ಸಿ ಏನಿದೆ ಅದನ್ನು ಮಾಡಿಸ್ಲೇಬೇಕು. ಸಾಲಗಾರರ ಸಂಪೂರ್ಣ ಮಾಹಿತಿ, ಕೊಟ್ಟ ಸಾಲದ ಮೊತ್ತ, ಬಡ್ಡಿ ದರ ಎಷ್ಟಿದೆ, ವಸೂಲಿ ಎಷ್ಟು ಬಾಕಿ ಇದೆ, ಸಾಲ ಪಡೆಯುವಾಗ ಏನ್ ನೀವು ಮುಚ್ಚಳಿಕೆಯನ್ನ ಸಂಗ್ರಹ ಮಾಡ್ಕೊಂಡಿದ್ರಿ, ಅದೆಲ್ಲ ಡೀಟೇಲ್ಸ್ ಕೂಡ ನಿಮ್ಮ ಹತ್ರ ಇರಬೇಕು. ಇನ್ನು ಫೈನಾನ್ಸ್ಗಳು ನೋಂದಣಿ ಮಾಡದೆ ಸಾಲ ಕೊಡೋದು, ವಸೂಲಿ ಮಾಡೋದು ಈ ವಹಿವಾಟುವನ್ನ ನಡೆಸೋ ಹಾಗಿಲ್ಲ. ಮೈಕ್ರೋ ಫೈನಾನ್ಸ್ಗಳ ನೋಂದಣಿ ಅವಧಿ ಒಂದು ವರ್ಷ ಮಾತ್ರ ಇರುತ್ತೆ. ನೋಂದಣಿ ಟೈಮ್ ಮುಗಿಯೋ ಎರಡು ತಿಂಗಳು ಮುಂಚೆನೆ ನವೀಕರಣ ಆಗಬೇಕು, ಅದಕ್ಕೆ ಅರ್ಜಿ ಹಾಕಬೇಕು, ಮತ್ತೆ ರಿನಿವಲ್ ಮಾಡ್ಕೊಳ್ಬೇಕು ನೀವು. ಅರ್ಜಿ ಪರಿಶೀಲಿಸಿದ ಬಳಿಕ ಪ್ರಾಧಿಕಾರವು ಮುಂದಿನ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ. ಅಕಸ್ಮಾತ್ ಏನಾದರೂ ಇವ್ರ ವಿರುದ್ಧ ದೂರ್ ಬಂದ್ರೆ ಸ್ವಯಂ ಪ್ರೇರಿತವಾಗಿ ನಿಮ್ಮ ಲೈಸೆನ್ಸ್ ಅನ್ನ ಅಥವಾ ನೀವು ಮತ್ತೆ ನೋಂದಣಿ ಮಾಡಬೇಕು ಅನ್ಕೋತಿರಲ್ಲ, ಅದು ರದ್ದಾಗುತ್ತೆ ಅಂತ. ಸುಗ್ರೀವಾಜ್ಞೆಯ ಯಾವುದೇ ನಿಯಮವನ್ನ ನೀವು ಉಲ್ಲಂಘನೆ ಮಾಡಿದ್ರೆ ನೋಟಿಸ್ ಕೊಡ್ದೇನೆ ನಿಮ್ಮ ಸಂಸ್ಥೆಯ ನೋಂದಣಿ ಏನಿರುತ್ತೆ ಅದನ್ನು ರದ್ದು ಮಾಡ್ಬೋದು. ಸಾಲಗಾರರಿಂದ ವಸ್ತು ಆಸ್ತಿ ಅಡಮಾನ ಇಟ್ಕೊಂಡ್ರೆ ಅದನ್ನು ವಾಪಸ್ ಕೊಡಬೇಕು ಅಂತ.
ರಾಜ್ಯ ಸರ್ಕಾರ ರೂಪಿಸಿದಂಥ ಸುಗ್ರೀವಾಜ್ಞೆಯಲ್ಲಿ ಇದ್ದಂಥ ಅಂಶಗಳಿವು. ಬಟ್ ಇಲ್ಲಿ ರಾಜ್ಯಪಾಲರು ಹೈಲೈಟ್ ಮಾಡಿರೋದು ಒಂದೇ ಅಂಶ ಹೆಚ್ಚಾಗಿ, ಅಂದ್ರೆ ಮೂರು ಲಕ್ಷಕ್ಕಿಂತ ಕಡಿಮೆ ಸಾಲ ಕೊಡಬೇಕು, ಮೂರು ಲಕ್ಷದ ಒಳಗೆ ಲಿಮಿಟ್ ಇರಬೇಕು ಅಂತ ಹೇಳಿದ್ದೀರಾ, ಬಟ್ ಐದು ಲಕ್ಷದವರೆಗೂ ದಂಡ ಅಂತ ಹೇಳಿದ್ದೀರಾ, ಇದು ಯಾವ ರೀತಿ? ಮತ್ತೆ ಹತ್ತು ವರ್ಷ ನೀವು ಜೈಲು ಶಿಕ್ಷೆ ಇರುತ್ತೆ ಅಂತ ಹೇಳಿದ್ದೀರಾ, ಇದು ಯಾವ ಲಾಜಿಕ್ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಇದೀಗ ಮತ್ತಷ್ಟು ಚರ್ಚೆಗೊಳಗಾಗ್ತಾ ಇದೆ. ರಾಜ್ಯದಾದ್ಯಂತ ಅನೇಕರು ಈಗಾಗಲೇ ಫೈನಾನ್ಸ್ ಕಿರುಕುಳದಿಂದಾಗಿ ಊರು ಬಿಟ್ಟು ಹೋಗ್ತಿದ್ದಾರೆ, ಪ್ರಾಣ ಕಳ್ಕೊಳ್ತಿದ್ದಾರೆ, ಎಲ್ಲೆಲ್ಲೋ ಹೋಗಿ ಆಶ್ರಯ ಪಡ್ಕೊಳ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಸುಗ್ರೀವಾಜ್ಞೆ ಬ ಅಂತ ಬಂದ್ರೆ ಹೀಗೆ, ಅದು ರಾಜ್ಯ ಸಚಿವ ಸಂಪುಟದಲ್ಲಿಟ್ಟು ಎಲ್ಲರೂ ಒಪ್ಪಿಗೆ ಪಡ್ಕೊಂಡು ಹಂತ ಹಂತವಾಗಿ ಪಾಸ್ ಆಗೋದ್ರ ಬದಲು ತುರ್ತು ಸಂದರ್ಭದಲ್ಲಿ ಸುಗ್ರೀವಾಜ್ಞೆ ಜಾರಿ ಮಾಡಬೇಕು ಅಂತ. ಬಟ್ ಅದಕ್ಕೀಗ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿಲ್ಲ. ಇದೆಲ್ಲವೂ ಕೂಡ ಸಾಲ ತೆಗೆದುಕೊಳ್ಳೋರ ಪರವಾಗಿದೆ, ಸಾಲ ಕೊಡುವವರಿಗೆ ಏನು ರಕ್ಷಣೆ ಇದೆ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಏನು ಕ್ಲಾರಿಟಿ ಕೊಡುತ್ತೆ, ಸಿದ್ದರಾಮಯ್ಯ ಇರ್ಬೋದು, ಅವರ ಸಚಿವ ಸಂಪುಟ, ಅದನ್ನ ನೋಡಬೇಕಿದೆ. ಅಟ್ಲೀಸ್ಟ್ ಕ್ಲಾರಿಟಿ ಕೊಟ್ಟ ಮೇಲಾದರೂ ಅದ್ರ ಸಂಬಂಧಪಟ್ಟಂತೆ ಸುಗ್ರೀವಾಜ್ಞೆಗೆ